ಹತ್ಯೆಯ ನಂತರ ಪ್ಯಾರಿಸ್ನಿಂದ ಹೊರಟು ಬರೋದು ನನಗೆ ಕಷ್ಟವಾಗಲಿಲ್ಲ. ನಾವಿದ್ದ ವ್ಯಾನು ಮೋಡಲಿನಿ ಮುನಿಸಿಪಾಲಿಯ ಸರಹದ್ದಿಗೆ ಬಂದು ನಿಂತಿತ್ತು. ಅಲ್ಲಿ ಕಾಯುತ್ತಿದ್ದ ಕಾರ್ನಲ್ಲಿ ನಾವು ಮೂರು ಜನ ಹೊರಟು ಬಿಟ್ಟೆವು. ಭೀಷಮ್ಗೆ ಅಲ್ಲಿ ತುಂಬ ಕೆಲಸ ಇರಲಿಲ್ಲ. ಮಗು ಅಳ್ತಾ ಇತ್ತು. ಅದಕ್ಕಿಂತ ಗಟ್ಟಿಯಾಗಿ ಜ್ಯೂಡಿ ಅಳ್ತಾ ಇದ್ದಳು. ಜೇನ್ ಮಾತ್ರ ನಿಶ್ಚೇಷ್ಟಿತಳಾಗಿ ನಿಂತು ಬಿಟ್ಟಿದ್ದಳು. ಮೇಜರ್ನ ದೇಹದ ಕೆಲವು ತುಣುಕುಗಳು ಮುರಿದು ಬಿದ್ದ ಮನೆಯ ಪ್ಲಾಸ್ಟರಿಗೆ ಮೆತ್ತಿಕೊಂಡಿದ್ದವು. ಬೆನ್ನು ಮತ್ತು ಕಾಲು ಉಳಿದೇ ಇರಲಿಲ್ಲ. ಉಳಿದದ್ದರ ಪೈಕಿ ವಿಕಾರವಾಗಿ ಚಾಚಿಕೊಂಡಿದ್ದುದು ಅವನ ಕಪ್ಪುಗಟ್ಟಿದ ಮುಖ ಮತ್ತು ಅದು. ಪೊಲೀಸರು ಬರೋ ಹೊತ್ತಿಗೆ ಮಹಮ್ಮದ್ ಫಕೀರಿಯ ಬೆಂಗಾವಲಿನವರೇ ಪರಾರಿಯಾಗಿದ್ದರು. ಒಂದೇ ಒಂದು ಚಿಕ್ಕ ಸುಳಿವೂ ಅವರಿಗೆ ಸಿಕ್ಕಿರಲಿಲ್ಲ. ಅದೆಲ್ಲ ಸಿಕ್ಕಿದ್ದುದು ಖನಾಸಾ ಕಿಮ್ಗೆ. ಒಂದು ಪಾಕಿಸ್ತಾನವಷ್ಟೇ ಅಲ್ಲ, ಇಡೀ ಮುಸ್ಲಿಂ ಪ್ರಪಂಚವೇ ಬೊಬ್ಬೆ ಹೊಡೆದಿತ್ತು. ತಕ್ಷಣಕ್ಕೆ ಯಾವುದೇ ಪ್ರತಿಕ್ರಿಯೆ ನೀಡದೆ ಸುಮ್ಮನಿದ್ದ ದೇಶಗಳು ಅಂದ್ರೆ ಎರಡೇ, ಅಮೆರಿಕ ಮತ್ತು ಭಾರತ. ಕಾರ್ಲೋಸ್ ಮಾಥೂರ್ ಆಡಿದ್ದ ಮಾತು ನೆನಪಾಯಿತು. ಇಂತಹ ಸಂದರ್ಭಗಳಲ್ಲಿ ನಮ್ಮ ಮೌನವೇ ಅವಶ್ಯಕವಾದ ಅಷ್ಟೂ ಮಾತುಗಳನ್ನು ಆಡುತ್ತದೆ. ಆದರೆ ಮೇಜರ್ ಸಾಹೇಬ್ನ ಹತ್ಯೆ ಅದಕ್ಕಿಂತ ಜಾಸ್ತಿ ಮಾತನಾಡಿತ್ತು. ಇದು ಇವರದ್ದೇ ಕೆಲಸ ಎಂಬ ಅರ್ಥದ ಅಭಿಪ್ರಾಯ ಹೊರಬಿದ್ದಿತ್ತು. ಮೇಜರ್ ಅಬ್ದುರ್ ರೆಹಮಾನ್ ಸುಮಾರು ಇಪ್ಪತ್ತು ವರ್ಷಗಳಿಂದ ಮುಜಾಹಿದ್ದೀನರ ಒಡನಾಟದಲ್ಲಿ ಇದ್ದವನು. ಅಮೆರಿಕದ ಅಧಿಕಾರಿಗಳಿಂದ ಅವನ ತರಬೇತಿಯಾಗಿತ್ತು. ಆಗಿನ್ನೂ ಹುಡುಗ. ಅಫ್ಘಾನಿಸ್ತಾನದಲ್ಲಿ ರಷ್ಯನ್ನರ ವಿರುದ್ಧ ಮುಸ್ಲಿಂ ಯೋಧರ ಅಪಾರ ಸೈನ್ಯವನ್ನೇ ಅಣಿಗೊಳಿಸಿದ್ದು ಪಾಕಿಸ್ತಾನ. ಅದಕ್ಕೆ ಹಣ, ಬಂದೂಕು, ಗುಂಡು, ತರಬೇತಿ, ಕಡೆಗೆ ನಿರಾಶ್ರಿತರ ಲೆಕ್ಕದ ಕೆಳಗೆ ಅನ್ನ ಸೇರಿದಂತೆ ಎಲ್ಲವನ್ನೂ ಒದಗಿಸಿದ್ದು ಅಮೆರಿಕ. ಸಂಭಾಳಿಸಿದ್ದು, ಶಸ್ತ್ರಾಸ್ತ್ರ ಹಂಚಿದ್ದು, ಗುಡ್ಡಗಾಡು ಕ್ಯಾಂಪ್ಗಳಲ್ಲಿ ಕಾಲೂರಿ ನಿಂತು ತರಬೇತಿ ಕೊಟ್ಟದ್ದು ಮಾತ್ರ ಪಾಕಿಸ್ತಾನ. ಆಗಿನ್ನೂ ಇವನು ಕ್ಯಾಪ್ಟನ್. ಪ್ರತಿನಿತ್ಯ ಹರಿದು ಬರುತ್ತಿದ್ದ ಮುಸಲ ಪ್ರವಾಹಕ್ಕೆ ಅವರ ನಾಯಕರಿಗೆ ಪರಿಚಯವಾಗುತ್ತಿದ್ದವನೇ ಅಬ್ದುರ್ ರೆಹಮಾನ್. ಅದರಲ್ಲೂ ಅರಬರು ಬಂದ್ರಲ್ಲ, ಅವರ ಬಡಿದಾಟದ ತಾಕತ್ತೇ ಬೇರೆ. ನಾಲ್ಕು ಸಾವಿರ ಅಡಿ ಎತ್ತರದ ಬೆಟ್ಟ ಹತ್ತಿ ಹಿಮಾಲಯದ ತಪ್ಪಲಲ್ಲಿ ಎಂಟು ದಿನಗಳ ಬಂದೂಕು ತರಬೇತಿ ನೀಡಿ ಮತ್ತೆ ಎರಡು ಸಾವಿರ ಅಡಿ ಎತ್ತರಕ್ಕೆ ಹತ್ತಿಸಿ ಅಲ್ಲಿ ಅಸಲಿ ಯುದ್ಧದ ತರಬೇತಿ ನೀಡಿ ತಲೆಗೊಂದು ಪಟ್ಟ ಪಟ್ಟೆಯ ಬಟ್ಟೆ ಕಟ್ಟಿ ಮಾರ್ಚ್, ಅಷ್ಟು ಸಾಕು, ಅಲ್ಲಾಹೋ ಅಕ್ಬರ್ ಎಂಬ ರಣಕೇಕೆಯೊಂದಿಗೆ ನುಗ್ಗುತ್ತಿದ್ದ ಅರಬರು, ಚೆಚನ್ಯರು, ಫಿಲಿಪಿನೋಗಳು, ಟರ್ಕಿಯರು, ಉಜ್ಬೇಕರು, ಕಡೆ ಕಡೆಗೆ ಅವರು ಬಂದರಲ್ಲ ಅಮೆರಿಕದ ಮುಸ್ಲಿಮರು.
ಆಸ್ಟ್ರೇಲಿಯಾದವರು, ಬ್ರಿಟಿಷರು, ಸಿಂಗಪೂರ್ನವರು, ಇಂಡೋನೇಷ್ಯಾದವರು, ಕಡೆಗೆ ವರ್ಜೀನಿಯಾದ ಹುಡುಗರು ಬಂದು ಬಲಗೈಯಲ್ಲಿ ಕಲಾಶ್ನಿಕಾವ್ ಹಿಡಿದು ಅಲ್ಲಾಹೋ ಅಕ್ಬರ್ ಎಂಬ ಹೇಷಾರವ ಮಾಡ್ತಾ ಇದ್ರೆ ಹಿಮಾಲಯದ ತಪ್ಪಲಿನ ಕಫಾನ್ ಕಣಿವೆ ಅಬ್ಬರಿಸಿ ಮಾರ್ದನಿ ನೀಡ್ತಾ ಇತ್ತು. ಇನ್ನು ಜಗತ್ತಿನಾದ್ಯಂತ ಅಲ್ಲಾಹುವಿನ ಸಾಮ್ರಾಜ್ಯ ಸ್ಥಾಪನೆಯಾಗುವ ದಿನ ದೂರವಿಲ್ಲ ಎಂದು ಅಬ್ದುರ್ ರೆಹಮಾನಿನಂತಹ ಪಳಗಿದ ಯೋಧನಿಗೆ ಅನ್ನಿಸ್ತಾ ಇತ್ತು. ಅಂಥವನಿಗೆ ಒಂದೇ ಒಂದ್ಸಲ ಬಲಕ್ ತಿರುಗಿ ನೋಡು ಎಂಬ ಸಲಹೆ ನೀಡಿದವನೇ ಸಾಜಿದ್ ವಾಜಿದ್ ಮೀರ್. ಅವನಾದರೂ ಬೇರೆಯವನೇ. ಅದೇ ಪಾಕಿಸ್ತಾನದ ಸೈನ್ಯದಲ್ಲಿ ಕ್ಯಾಪ್ಟನ್, ಹೆಚ್ಚೆಂದರೆ ಮೂವತ್ನಾಲ್ಕರ ವಯಸ್ಸು. ಆದರೆ ಚಂದದ ಲಾಹೋರಿ ಮುಸಲ್ಮಾನ. ಎಂಥವರಿಗೂ ಇಷ್ಟವಾಗುವಂತಹ ಮಾತು, ಹಿರಿಯರೆಡೆಗೆ ಗೌರವ, ಶುದ್ಧ ಅಭ್ಯಾಸಗಳು, ಯುದ್ಧದ ವಿಚಾರದಲ್ಲಿ ಹಿಂತೆಗೆಯುವ ಮಾತೇ ಇಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಅವನಿಗೆ ಅಲ್ಲಾಹುವಿನ ಕಡೆಗೆ ಭಕ್ತಿ ಮತ್ತು ಭಾರತದ ಮೇಲೆ ದ್ವೇಷ ಸರಿ ಪ್ರಮಾಣದಲ್ಲಿದ್ದವು. ಆದ್ದರಿಂದಲೇ ಅವನು ಒಂದು ಸಲ ಬಲಕ್ ತಿರುಗಿ ನೋಡು ಅಂದಿದ್ದ. ಬಲಕ್ಕೆ ಭಾರತವಿದೆ. ಎದುರಿಗೆ ಇರುವ ಅಫ್ಘಾನದ್ದು ಇನ್ನು ಹೆಚ್ಚಿನ ದಿನದ ಸಂತೆ ಇಲ್ಲ. ಈಗಾಗಲೇ ಕೊರಕಲು ಬಿದ್ದು ಹೋಗಿರುವ ರಷ್ಯನ್ನರು ಇವತ್ತಲ್ಲ ನಾಳೆ ಕೈ ತೊಳೆದುಕೊಂಡು ಎದ್ದು ಹೋಗ್ತಾರೆ. ಅದರ ಮರುದಿನದಿಂದಲೇ ಅಮೆರಿಕ ತನ್ನ ಕೆಲಸವಾಯಿತು ಎಂಬಂತೆ ಕೈ ಎತ್ತಿ ಬಿಡುತ್ತದೆ. ಆಮೇಲೇನಿದೆ? ಚೆಚನ್ಯಾ, ಬೋಸ್ನಿಯಾ, ವರ್ಜೀನಿಯಾ, ಅಮೇರಿಕಾ ಯಾರ ದೇಶಕ್ಕೆ ಅವರು ಹಿಂತಿರುಗಿ ಬಿಡುತ್ತಾರೆ. ಉಳಿಯುತ್ತವೆ ನಿಜ. ಅಮೆರಿಕನ್ನರು ತಂದು ಸುರಿದ ಮದ್ದುಗುಂಡು, ಬಂದೂಕು ಕಸಾಯಿಖಾನೆ ಹಿಂದಿನ ದನದ ಮೂಳೆಯ ರಾಶಿಯಂತೆ ಉಳಿಯುತ್ತವೆ. ಆದರೆ ಜಿಹಾದ್ಗೆ ಜನ ಬೇಕಲ್ಲ. ನಿನಗೆ ಅಫ್ಘಾನಿ ಮುಜಾಹಿದ್ದೀನರ ಮೇಲೆ ಹಿಡಿತಾ ಇದೆ. ನನಗೆ ಪಾಕಿಸ್ತಾನದ ಹುಡುಗರಿದ್ದಾರೆ, ಮುಖ್ಯವಾಗಿ ಕಾಶ್ಮೀರದ ಹುಂಬರಿದ್ದಾರೆ. ನೋಡಲಿಕ್ಕೆ ದೊಡ್ಡ ಆಳ್ತನವಿಲ್ಲ, ಅಂತಹ ತಾಕತ್ತಿನವರೂ ಅಲ್ಲ. ಆದರೆ ಬಂದೂಕಿನ ಕುದುರೆ ಎಳಿಲಿಕ್ಕೆ ಯಾವ ಮಹಾ ತಾಕತ್ತು ಬೇಕು? ಸೊಂಟಕ್ಕೆ ಬಾಂಬ್ ಕಟ್ಟಿ ಜನರ ಮಧ್ಯಕ್ಕೆ ನೂಕಿದ್ರೆ ಮುಗೀತು. ಶಹೀದ್. ಧರ್ಮಯುದ್ಧದಲ್ಲಿ ಸತ್ತರೆ ಜನ್ನತ್ನಲ್ಲಿ ಎಪ್ಪತ್ತೆರಡು ಜನ ಅಪ್ಸರೆಯರು. ಈಗಾಗಲೇ ಅಂತಹದ್ದೊಂದು ಪಡೆ ಸಿದ್ಧವಾಗಿದೆ, ಪರಿಶುದ್ಧರ ಸೈನ್ಯ, ಆರ್ಮಿ ಆಫ್ the pure. ಅದು ಲಷ್ಕರ್ ಇ ತೈಬಾ. ಅದರ ಯಜಮಾನ್ಯ ನಿನ್ನದಾಗಬೇಕು. ನೀನು ಕಣ್ಸನ್ನೆಯಲ್ಲಿ ಹೇಳಿದ ಕೆಲಸ ಎಂಥದ್ದೇ ಇರಲಿ ನಾನು ಮಾಡಿ ಮುಗಿಸುತ್ತೇನೆ. ಹಾಗಂತ ಪ್ರಚೋದಿಸಿದವನು ಮೀರ್. ಅವನಿಗೆ ಅದೊಂದೇ ಅಲ್ಲ, ಅನೇಕ ಹೆಸರು. ಸಾಜಿದ್ ಮೀರ್ ಅಂತಾರೆ, ಅಬುಬಾರಾ ಅಂತಾರೆ, ಸಾಜಿದ್ ಬಿಲ್ ಅಂತಾರೆ, ವಸಿ ಅಂತಾರೆ, ಇಬ್ರಾಹಿಂ ಅಂತಾರೆ. ಆದರೆ ಪಕ್ಕಾ ಹೆಸರು ಸಾಜಿದ್ ವಾಜಿದ್ ಮೀರ್.
ಭಯೋತ್ಪಾದನೆ ಅಂದರೆ ಸುಮ್ಮನೆ ಕೆಲಸ ಅಲ್ವಲ್ಲ. ಏನು ಮಾಡಿದ್ರೂ ಕರಾರುವಕ್ಕವು, ಮೆಟಿಕ್ಯುಲಸ್ ಫೆಲೋ. ಕೈಗೊಂದು ಕಂಪ್ಯೂಟರ್ ಸಿಕ್ಬಿಟ್ರೆ ಜಗತ್ತನ್ನೇ ಆಳಬಲ್ಲ ಜಾಣ. ಏನನ್ನ ಬೇಕಾದರೂ ಬದಲಿಸಬಲ್ಲ, ತಿರುಚಬಲ್ಲ, ಈಗಿದ್ದುದು ಈಗಿಲ್ಲ ಎಂಬಂತೆ ಮಾಡಿಬಿಡಬಲ್ಲ. ಮಾತು ಮಾತ್ರ ಶುದ್ಧ ಜೇನು. ಆದರೆ ಇಡೀ ಲಷ್ಕರ್ನ ನಾಯಕರ ಪೈಕಿ ಮೀರ್ನಂತಹ ಕ್ರೂರಿ ಮತ್ತೊಬ್ಬನಿರಲಾರ. ಅಂತಹ ಮೀರ್ ಅಂತಹ ಮೀರ್ ಕೈಲಿದ್ದ ವಾಕಿ ಟಾಕಿ ನೆಲಕ್ಕೆ ಬಿಸಾಡಿ ತಲೆ ಮೇಲೆ ಕೈ ಹೊತ್ತು ಕುಳಿತು ಬಿಟ್ಟಿದ್ದ. ತೌಬಾ, ಮೇಜರ್ ಸಾಬ್ರನ್ನೇ ಮುಗಿಸಿಬಿಟ್ಟರ. ಮೊಟ್ಟ ಮೊದಲ ಬಾರಿಗೆ ಅವನ ಮನಸ್ಸು ಆ ಮಟ್ಟದಲ್ಲಿ ವ್ಯಾಕುಲಗೊಂಡಿತ್ತು. ಅದು ಭಯವ? ನಡೆದ ಹತ್ಯೆಗಳನ್ನೆಲ್ಲ ಅವನು ಒಂದು ಕಡೆಯಿಂದ ನೆನಪಿಸಿಕೊಂಡ. ಇದು ಎಷ್ಟನೆಯದ್ದು? ಎಲ್ಲೋ ಒಂದು ಸಾಮ್ಯ ಇದ್ದ ಹಾಗಿದೆಯಾ? ಇಲ್ಲ. ಮೇಜರ್ ಅಬ್ದುರ್ ರೆಹಮಾನರನ್ನ ಕೊಲ್ಲೋದು, ಅದರಲ್ಲೂ ಪ್ಯಾರಿಸ್ನಲ್ಲಿ ಬೆಂಗಾವಲಿನವರೊಂದಿಗೆ ಇರುವಾಗ ಮನೆಗೆ ಮನೆಯನ್ನೇ ಉಡಾಯಿಸಿಕೊಂದು ಬಿಡೋದು ಸುಲಭದ ಮಾತಲ್ಲ. ಇದು ಇಂಡಿಯಾದೇ ಕೆಲಸ ಆಗಿದ್ದರೆ ಮೊಟ್ಟ ಮೊದಲ ಬಾರಿಗೆ ಇಂತಹದ್ದೊಂದು ಪ್ರಯತ್ನ ಆರಂಭ ಮಾಡಿದ್ಯಾ ಇಂಡಿಯಾ? ಅದರ ಕೈಲಿರುವ ಪ್ರತೀಕಾರದ ಪಟ್ಟಿಯಲ್ಲಿ ಇನ್ಯಾರಿದ್ದಾರೆ? Counter terrorism? Sajid Mir ಕೊಂಚ ವಿಹ್ವಲನಾಗಿ ಕುಳಿತಿದ್ದುದು ಹೌದು. ಮೇಜರ್ ಅಬ್ದುರ್ ರೆಹಮಾನ್ ಹಾಶಿಂ ಪಾಷಾ ಸತ್ತು ಬಿದ್ದಿದ್ದ ರೀತಿ ಮತ್ತು ಶವದ ಸ್ಥಿತಿಯ ವಿವರ ಕೇಳಿಯೇ ಅವನೊಂದು ನಿರ್ಣಯ ತೆಗೆದುಕೊಂಡಿದ್ದ. ಮೇಜರ್ನ ಮನೆಯವರಿಗೆಲ್ಲ ವ್ಯವಸ್ಥೆ ಮಾಡಿ ಪ್ಯಾರಿಸ್ಗೆ ಹೋಗಿ ಮಣ್ಣು ಕಾಣಿಸಿ ಬರುವಂತೆ ತಿಳಿಸಿದ್ದ. ಅಷ್ಟೆಲ್ಲ ಮಾಡಿದರೂ ಯಾಕೋ ಜೀವ ತಡೀಲಿಲ್ಲ. ಒಂದು ಸಲದ ಮಟ್ಟಿಗೆ ಪ್ಯಾರಿಸ್ಗೆ ಹೋಗಿ ಬಂದ್ಬಿಡ್ಲಾ ಯೋಚನೆ ಮಾಡಿದ್ದ. ಅದೇ ಅದೇ ಅವನು ಮಾಡಿದ ತಪ್ಪು. ಸನ್ನಿವೇಶ ಬದಲಾಗ್ತಾ ಇದೆ. ಪ್ಯಾರಿಸ್ನಿಂದ ಹಿಂತಿರುಗಿ ವೆನಿಸ್ನ ನೀರ ರಸ್ತೆಗಳಲ್ಲಿ ಕೊಂಚ ಕಾಲು ತಂಪು ಮಾಡಿಕೊಂಡ ಒಂದು ದಿನದ ನಂತರ ನಿಧಾನವಾಗಿ ಟೀಮ್ನ ಒಬ್ಬೊಬ್ಬ ಸದಸ್ಯರೇ ಮಾತನಾಡತೊಡಗಿದ್ದರು. ನಂಬಿ ಕೆಲವು ದಿನಗಳ ವಿರಾಮ ಬೇಕು ಅಂದಿದ್ದ. ಸೌರವ್ನ ಕುಟುಂಬ ಈಗ ಮಿಲಾನ್ನಲ್ಲೇ ಇತ್ತು. ರೆಡ್ಡಿ ತನ್ನ ಚಿಕ್ಕ ವಯಸ್ಸಿನ ಹೆಂಡತಿಯನ್ನ ಇಂಗ್ಲೆಂಡಿನಲ್ಲಿ ಮನೆ ಮಾಡಿ ಇರಿಸಿದ್ದ. ಭೀಷಮ್ದು ಏನಿದೆ, ಒಂದ್ಯಾವುದಾದರೂ ಹಿಲ್ ಸ್ಟೇಷನ್ನಲ್ಲಿ ಇದ್ದು ಬರುತ್ತೀನಿ ಅಂದಿದ್ದ. ನಾವ್ಯಾರೂ ಭಾರತಕ್ಕೆ ಹಿಂತಿರುಗುವಂತಿರಲಿಲ್ಲ. ಅದು ಕಾರ್ಲೋಸ್ ಮಾಥೂರ್ ಹಾಕಿದ ಬಹುದೊಡ್ಡ ಕಟ್ಟಳೆ. ಬೇರೆ ಎಲ್ಲಿಗೆ ಬೇಕಾದರೂ ಹೋಗಬಹುದಾಗಿತ್ತು. ನಾನು ಮೊದಲು ಜ್ಯೂರಿಚ್ಗೆ ಹೋದೆ. ಅಲ್ಲಿಂದ ಕೆಲವೇ ಗಂಟೆಗಳಲ್ಲಿ ಲಿಕ್ಟನ್ಸ್ಟೈನಿನ ಬ್ಯಾಂಕಿಗೆ. ನನಗೆ ಜೀವನದ ಅತಿದೊಡ್ಡ ಸಂಭ್ರಮ ಅಲ್ಲಿ ಕಾದಿತ್ತು. ಲ್ಯಾಂಡರ್ಸ್ ಹೌಸ್ ಬ್ಯಾಂಕಿನ ಲಾಕರ್ನಲ್ಲಿ ಕಾರ್ಲೋಸ್ ಮಾಥೂರ್ ಒಂದು ಚಿಕ್ಕ ಸಂದೇಶವನ್ನ ಇರಿಸಿದ್ದ.
ಮಾಚಿಮಾಡ ಲಾವಣ್ಯ ರವೀಂದ್ರ ಪೂಣಚ್ಚ ಲುಫ್ತಾನ್ಸಾ ಏರ್ಲೈನ್ಸ್ ಮೂಲಕ ಪ್ಯಾರಿಸ್ಗೆ ಬಂದು ಅಲ್ಲಿಂದ ಆಲ್ಟೆಲ್ ವಿಮಾನ ನಿಲ್ದಾಣದಲ್ಲಿ ವೆರೋನಾಗೆ ಇದೇ ತಿಂಗಳು ಇಪ್ಪತ್ತೊಂದರಂದು ತಲುಪಲಿದ್ದಾರೆ. ಅವರಿಗೆ ಸಿರ್ಮಿಯೋನೆ ದ್ವೀಪದ ಗ್ರ್ಯಾಂಡ್ ಹೋಟೆಲ್ ಟರ್ಮೆಯಲ್ಲಿ ಉಳಿದುಕೊಳ್ಳುವ ವ್ಯವಸ್ಥೆ ಮಾಡಲಾಗಿದೆ. ವಿಮಾನದಲ್ಲಿ ಮೊದಲ ದರ್ಜೆಯ ಪ್ರಯಾಣ, ಹೋಟೆಲಿನ ಖರ್ಚು ವೆಚ್ಚ ಹಾಗೂ ಮೆಡಿಕಲ್ ಫೆಸಿಲಿಟಿಗಳನ್ನು ಸಿರಿಸ್ ಫಾರ್ಮಾಸ್ಯೂಟಿಕಲ್ ಕಂಪನಿ ಭರಿಸುತ್ತದೆ. Happy holiday for nine days. ನಾನು ಗಡಿಯಾರ ನೋಡಿಕೊಂಡೆ. ಇವತ್ತಿಗಾಗಲೇ ಇಪ್ಪತ್ತ್ಮೂರನೇ ತಾರೀಕು. ಲ್ಯಾವಿ ಬಂದು ಎರಡು ದಿನಗಳಾಗಿವೆ. ಎಲ್ಲಿದೆ ಸಿರ್ಮಿಯೋನೆ? ಮನಸ್ಸು ಪುಟ್ಟ ಗಡಿಯಾರದ ಸೆಕೆಂಡುಗಳ ಮುಳ್ಳಿಗಿಂತ ವೇಗವಾಗಿ ಓಡ್ತಾ ಇತ್ತು. ವೆರೋನಾ ತಲುಪಿದವನು ಇಂದುಶೇಖರ್ನನ್ನ ನೆನಪು ಕೂಡ ಮಾಡ್ಕೊಳ್ಳಿಲ್ಲ. ಕಾರು ನೂರ ಅರವತ್ತು ಕಿಲೋಮೀಟರ್ಗಳ ವೇಗದಲ್ಲಿ ಪಿಶ್ಕೆರಾ ಕಡೆಗೆ ಓಡ್ತಾ ಇತ್ತು. ಪುಟ್ಟ ಸುಂದರ ಊರು ಪಿಶ್ಕೆರ. ಅದರ ಕೊರಳು ಸುತ್ತ ತೋಳು ಚೆಲ್ಲಿ ಸೊಂಟದ ಪಕ್ಕದಲ್ಲೇ ಹರಡಿಕೊಂಡಿದೆ ಅದ್ಭುತ ಸರೋವರ ಲೇಕ್ ಗಾರ್ಡಾ. ಪಿಶ್ಕೆರಾದಲ್ಲಿ ಇಳಿದು ಅಲ್ಲೇ ದೋಣಿ ಹತ್ತಿಕೊಂಡರೆ ಮುಕ್ಕಾಲು ಗಂಟೆ ಪ್ರಯಾಣ. ಆಕಾಶ ನೀಲಿ ಬಣ್ಣದ ನೀರಿನಲ್ಲಿ ಸರೋವರದ ಮಧ್ಯೆ ಇರುವ ಪುಟ್ಟ ನಡುಗಡ್ಡೆಯೇ ಸಿರ್ಮಿಯೋನೆ. ಅಲ್ಲೆಲ್ಲೋ ಆಲ್ಪ್ಸ್ ಪರ್ವತದಲ್ಲಿ ವಸಂತ ಋತು ಚಿಗುರೊಡೆದಿರಬೇಕು. ಗಾರ್ಡಾ ಲೇಕ್ನ ಮೇಲೆ ಆಹ್ಲಾದ ಆಹ್ಲಾದ ತಂಗಾಳಿ. ವಿಯಾ ಲೇ ಮಾರ್ಕೋನಿಯ ಏಳನೆಯ ಕಟ್ಟಡವೇ ಗ್ರ್ಯಾಂಡ್ ಹೋಟೆಲ್ ಟರ್ಮೆ. ಕೋಣೆಯ ಬಾಗಿಲಲ್ಲೇ ನಿಂತಿದ್ದ ಲ್ಯಾವಿಯ ಕಣ್ಣುಗಳಲ್ಲಿ ಸಂತೋಷ ಗರಿಬಿಚ್ಚಿದ ನವಿಲಾಗಿತ್ತು. ಅವಳು ನೀಳವಾದ, ತೆಳುವಾದ, ತೋಳಿಲ್ಲದ ತಿಳಿ ಹಳದಿ ನೈಟಿ ಧರಿಸಿದ್ದಳು. ಎತ್ತರದ ಹುಡುಗಿ ಮೈಕೈ ತುಂಬಿಕೊಂಡಿದ್ದಾಳೆ. ಕೆನ್ನೆಗಳಲ್ಲಿ ತೆಳುಗೆಂಪು. ಲ್ಯಾವಿ ತನ್ನ ಎರಡೂ ಕೈಗಳನ್ನ ಹೊಟ್ಟೆಯ ಮೇಲೆ ಇಟ್ಕೊಂಡಿದ್ದಳು. ಹೌದಾ ಎಂಬಂತೆ ನೋಡಿದೆ. ಲ್ಯಾವಿ ಖಿಲ್ಲನೆ ನಕ್ಕಳು. ಮೋಹೆ ರಂಗ್ they Mola. ಇದು ಏಳನೆಯ ತಿಂಗಳು. ನಿನ್ನನ್ನ ನೋಡದೆ ಇರಲಾರೆ ಅನ್ನಿಸಿಬಿಟ್ಟಿತ್ತು ವಿ. ಪಾಲಿ ಬೆಟ್ಟದ ಮನೆಗೆ ಒಮ್ಮೆ ಅಪ್ಪ ಬಂದಿದ್ರು. ಏನೂ ಮಾತಾಡ್ಲಿಲ್ಲ. ಸ್ವಲ್ಪ ಹೊತ್ತು ಕುಳಿತಿದ್ದು, ವೈನ್ ಕುಡಿದು ಎದ್ದು ಹೋಗುವಾಗ ಸುಮ್ಮನೆ ಕೆನ್ನೆ ತಟ್ಟಿ, ಕಂದ ಜೋಪಾನ ಮಗಳೇ ಅಂದ್ರು. ಅದಾದ ಹತ್ತು ದಿನಗಳಿಗೆ ಫಾರ್ಮಾಸ್ಯೂಟಿಕಲ್ಸ್ ಕಂಪನಿಯಿಂದ ಪತ್ರ ಬಂದದ್ದು. ಪಾಸ್ಪೋರ್ಟ್ ಕಳಿಸ್ಕೊಟ್ಟೆ. ವೀಸಾ ಮತ್ತು ಟಿಕೆಟ್ ಕೂಡ ಪೋಸ್ಟ್ನಲ್ಲೇ ಬಂತು. ಆರು ಲಕ್ಷ ರೂಪಾಯಿಗಳಷ್ಟು ಹಣ ಕಳಿಸಿದ್ರು. ನಾನು ಮತ್ತೆ ಯೋಚನೆನೇ ಮಾಡದೆ ಹೊರಟು ಬಂದೆ. ಮಂಚದ ಮೇಲೆ ಎದೆಗೆ ಒರಗಿಕೊಂಡು ಕುಳಿತವಳು ಒಂದೊಂದೇ ವಿಷಯ ಹೇಳ್ತಾ ಇದ್ರೆ ನಾನು ಅವಳ ಹೊಟ್ಟೆಯ ಮೇಲೆ ಸುಮ್ಮನೆ ಕೈರಿಸ್ಕೊಂಡಿದ್ದೆ. ಕಂದ ಕದಲುತ್ತದ? ಕಾರ್ಲೋಸ್ ಮಾಥುರ್ನನ್ನ ಅಪ್ಪ ಸಂಪರ್ಕಿಸಿದ್ದನಾ?
ಹಿಂದೆ ಅಮ್ಮನನ್ನು ಅಪ್ಪ ಹೀಗೆ ಕರೆಸ್ಕೊಳ್ತಾ ಇದ್ನ ತಾನಿರುತ್ತಿದ್ದ ಜಾಗೆಗಳಿಗೆ, ದೇಶಗಳಿಗೆ? ಲ್ಯಾವಿಯನ್ನ ಅಮ್ಮ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಳು. ಅವಳಿಗೆ ಪಾಲಿ ಬೆಟ್ಟದ ಮನೆಯ ವಿಶಾಲವಾದ ಹಜಾರದಲ್ಲಿ ತಿಳಿನೀಲಿ ಕಣ್ಣುಗಳ ಪುಟ್ಟ ಮಗು ಅಂಬೆಗಾಲಿಡುತ್ತದೆ ಎಂಬ ಸಂಭ್ರಮ. ಪುಟ್ಟ ಮಾಚಿಮಾಡ. ಅಪ್ಪ ಲ್ಯಾವಿಯ ಕೆನ್ನೆ ತಟ್ಟಿದನಂತೆ. ಅವನು ಹಾಗೆಲ್ಲ ಎಂದೂ ಮಾಡುವವನಲ್ಲ. ಹೊರಡುವ ಮುನ್ನಾ ದಿನ ಸಿದ್ದಾಪುರದ ತೋಟದ ಮನೆಯಿಂದ ತಾನೇ ತಯಾರಿಸಿದ ವೈನ್, ಮೀನು ಮತ್ತು ಕೊಂಚ ಹಣ ಕಳಿಸಿದ್ದಳಂತೆ ಸೂಸನ್. ನೂರ ಒಂದು ರೂಪಾಯಿ. ಇಷ್ಟೇ ಇರೋದು. ಅವಳು ಕೂಡ ಬೇರೆಯವಳೇನಲ್ವಲ್ಲ. ಮಾಚಿಮಾಡ ಮನೆಯ ಕೂಸಿಗೆ ಅವಳು ಅಜ್ಜಿಯೇ. ಲೇಕ್ ಗಾರ್ಡಾದ ಸಂಜೆಗಳು ನಮ್ಮ ಪಾಲಿನ ಅತಿದೊಡ್ಡ ಸಂತೋಷಗಳಾಗಿದ್ದವು. ಸುಮ್ಮನೆ ಒಂದು ದೋಣಿ ತೆಗೆದುಕೊಂಡು ಸರೋವರದ ನೀಲಿ ನೀಲಿ ನೀರು ಸೀಳಿಕೊಂಡು ಸಾಗುತ್ತಾ ಹೋಗುವ ಮೋದ. ಬಂದ ದಿನವೇ ಪಿಷ್ಕೆರಾಗೆ ಹೋಗಿ ಒಂದು ಕೆಮರಾ ಖರೀದಿ ಮಾಡಿ ತಂದಿದ್ದೆ. ಏಳು ತಿಂಗಳ ಗರ್ಭವತಿಗೆ ಬಣ್ಣ ಬಣ್ಣದ ಗೌನು, ಸ್ಕರ್ಟು. ಯುರೋಪ್ನಲ್ಲಿ ಬಸುರಿಯರಿಗೆ ಎಂಥದ್ದೋ ವಿಶೇಷ ಗೌರವ. ಹೋಟೆಲಿನ ಡಾಕ್ಟರು ಎರಡು ದಿನಕ್ಕೊಮ್ಮೆ ಲ್ಯಾವಿಯ ಪರೀಕ್ಷೆ ಮಾಡ್ತಾ ಇದ್ದ. She is fine, ತುಂಬಾ ಆರೋಗ್ಯವಾಗಿದ್ದಾಳೆ, ದೊಡ್ಡ ಗಾತ್ರದ ಮಗು ಇರುವಂತೆ ಕಾಣುತ್ತೆ, have A nice stay ಅಂದಿದ್ದ. ನಾನು ಚಿಕ್ಕದೊಂದು ಬದಲಾವಣೆ ಗಮನಿಸಿದ್ದೆ. ಲ್ಯಾವಿಯ ಪಕ್ಕದಲ್ಲಿ ಮಲಗಿದಾಗ ಅವಳ ಮೈಯಿಂದ ಅದೆಂಥದ್ದೋ ಘಮ. ಅದು ಸೋಪಿನದ್ದಲ್ಲ, ಕ್ರೀಮು ಸ್ಪ್ರೇಗಳದ್ದಲ್ಲ. ಗರ್ಭವತಿಯ ದೇಹ ಬೇರೆಯದ್ದೇ ಗಂಧ ಸೂಸುತ್ತದೆಯಾ? ಕಣ್ಣ ಹೊಳಪು, ಮೈಯ ಕಾಂತಿ, ಕೆನ್ನೆಗಳ ಮೃದುತ್ವ, ಬೆನ್ನ ಬಳುಕು, ನಿತಂಬದ ಭಾರ, ತೊಡೆಗಳ ಒನಪು, ಮೀನಖಂಡದ ಬಿರುಸು, ಹಿಮ್ಮಡಿಗಳ ನಲುಗುವಿಕೆ ಎಲ್ಲವೂ ಬದಲಾವಣೆಗಳೇ. ಹಾಗೆಯೇ ಮೈಯ ಗಂಧವೂ ಬದಲಾಗುತ್ತದಾ? ಸುಮ್ಮನೆ ಅವಳನ್ನ ತಬ್ಬಿಕೊಂಡು ಬೆತ್ತಲೆ ಎದೆಯ ಮಿದುವನ್ನ ಮೂಸುತ್ತಾ ಅದೆಂತಹದ್ದೋ ಸುಖ ಅನುಭವಿಸ್ತಾ ಇದ್ದೆ. ಮೊದಲಿಗಿಂತ ಹೆಚ್ಚು ನಿದ್ರೆ ಮಾಡ್ತಾಳೆ. ಮಧ್ಯದಲ್ಲಿ ಹೊಟ್ಟೆಯ ಒಳಗಿನ ಮಗು ಮಿಸುಗಿದಾಗ ಬೆಚ್ಚಿ ಬೀಳುತ್ತಾಳೆ. ಸ್ನಾನ ಮಾಡುವಾಗ ಕೊಂಚ ಎಚ್ಚರ. ಸುಖದ ಘಳಿಗೆಯಲ್ಲಿ ಯಾವುದೋ ಭಾವ ಪರವಶತೆ. ವಿ don't be rude ಅಂತ ಅನ್ನನ್ನುತ್ತಲೇ ತನ್ನೆಡೆಗೆ ಆಸೆಯಿಂದ ಎಳೆದುಕೊಳ್ತಾಳೆ. ಆ ಕ್ಷಣಕ್ಕೆ ಅವಳು ಶುದ್ಧ ಮೃಗವೇ. ನಾನೇ ಕೊಂಚ ಮೃದುವಾಗುತ್ತೇನೆ. ಮೊಟ್ಟೆ ಒಡೆಯದಂತೆ, ಚಿಟ್ಟೆ ನಲುಗದಂತೆ, ಬುದ್ಧಿ ಕಲಿತ ಸಲಗದಂತೆ ಚಲಿಸುವ ಪ್ರಶಾಂತ ನಾವೇ. ಒಮ್ಮೊಮ್ಮೆ ರಾತ್ರಿ ಸುಮ್ಮನೆ ನಡೆಯುತ್ತಾ ಹೋಗಿ ಲೇಕ್ ಗಾರ್ಡಾದ ತೀರದ ಸಕ್ಕರೆ ಮರಳಲ್ಲಿ ಮೈಚೆಲ್ಲುತ್ತಿದ್ದೆವು.
ನೀರು ಕದಲುವ ಸದ್ದು ಬಿಟ್ಟರೆ ಕಿವಿಗೆ ಬೀಳ್ತಾ ಇದ್ದಿದ್ದು ನಮ್ಮದೇ ಪಿಸುಮಾತು. ಚಿಕ್ಕೆ ತುಂಬಿದ ಆಗಸದ ಕೆಳಗೆ ಕೇವಲ ನಾವಿಬ್ಬರೇ. ಹಾಸಿದ ವಿಶಾಲವಾದ ಬೀಚ್ ಟವಲ್ನ ಮೇಲೆ ಪುಟ್ಟ ಗೌನು ತೊಟ್ಟ ಲ್ಯಾವಿಯ ಭಾರಗೊಂಡ ತೊಡೆಗಳು ಹೊಳೆದಾಗ ನನ್ನ ಹೊಕ್ಕಳ ಆಳದಲ್ಲಿ ಮತ್ತೆ ಆಸೆಗಳ ಕೆರಳು. ಬೀಚ್ ಟವಲ್ನ ಅಡಿಯಲ್ಲಿ ಮೃದುವಾದ ಮರಳು ನರಗುಡುತ್ತಿದ್ದರೆ ಲ್ಯಾವಿಯದು ಸುಖದ ನೆರಳು. ಅವಳಿಗೆ ಇಂತಹದ್ದೊಂದು ಬಯಕೆ ಇದೆ ಎಂಬುದೇ ಗೊತ್ತಿರಲಿಲ್ಲ. ಕೋಣೆಯ ಒಳಗೆ ಸುಖ ಬಸಿದುಕೊಳ್ಳುತ್ತೇವೆಂಬುದು ನಿಜ. ಆದರೆ ಆಕಾಶದ ಕೆಳಗೆ ಸರೋವರದ ತೀರದಲ್ಲಿ ಮರಳ ಹಾಸಿಗೆಯ ಮೇಲೆ ದೇಹ ಕೆರಳುವ, ದೇಹ ಹೊರಳುವ ಸುಖದ ಕಾಂಕ್ಷೆಗಳೆಲ್ಲ ಸದ್ದಾಗಿ, ಶಬ್ದವಾಗಿ, ಉದ್ಗಾರವಾಗಿ, ಚೀತ್ಕಾರವಾಗಿ ಛಲ್ಲನೆ ಸಿಡಿಯುವ, ಭೋರ್ಗರೆದು ಬರಿದಾಗುವ ಪರಿಯೇ ಬೇರೆ. ಲ್ಯಾವಿಯ ಹಣೆಯ ಮೇಲಿನ ಬೆವರ ಸಾಲು ಲೇಕ್ ಗಾರ್ಡಾದ ಮೇಲಿಂದ ತೇಲಿ ಬಂದ ತಂಪು ಗಾಳಿಗೆ ತೆರೆದುಕೊಂಡು ಸಣ್ಣಗೆ ಗರ್ಭ ಧರಿಸುತ್ತಿತ್ತು. ಹಾಗೆ ಹಾಗೆ ಸುಖಿಸಿ ಒಂದೇ ಬೀಚ್ ಟವಲ್ನ ಮೇಲೆ ತುಂಬ ಹೊತ್ತು ಅಪ್ಪಿ ಮಲಗಿಕೊಂಡು ರಾತ್ರಿ ಎಷ್ಟೋ ಹೊತ್ತಿಗೆ ಎದ್ದು ಬಂದು ರೂಮು ಸೇರಿಕೊಳ್ಳುತ್ತಿದ್ದೆವು. ಬೆಳಗ್ಗೆ ಏಳುತ್ತಿದ್ದವಳ ಮುಖದಲ್ಲಿ ಆಯಾಸವಿರುತ್ತಿತ್ತಾದರೂ ದೇಹವಿನ್ನೂ ಸುಖದ ಕಂಪನಗಳಲ್ಲೇ ಮುಳುಗಿರುತ್ತಿತ್ತು. ಅವಳಿಗೆ ಸಿರ್ಮಿಯೋನೆಯಲ್ಲಿ ಊಟದ ತೊಂದರೆಯಾಗಬಹುದೇನೋ ಅಂದ್ಕೊಂಡಿದ್ದೆ. ತೆಲುಗು ಮುಲುಕನಾಡು ಸ್ಮಾರ್ತರ ಹುಡುಗಿ ನನ್ನನ್ನ ಮದುವೆಯಾಗೋ ತನಕ ಮೊಟ್ಟೆನೇ ತಿಂದಿರಲಿಲ್ಲ, ವೈನ್ ಮುಟ್ಟಿರಲಿಲ್ಲ. ಅವಳಿಗೆ ಮೀನು ತಿನ್ನಲು ಕಲಿಸಿದ್ದೆ ಸೂಸನ್. ಸಿರ್ಮಿಯೋನೆಯಲ್ಲಿ ಅದ್ಭುತವಾದ ಕಪ್ಪೆ ಚಿಪ್ಪು ಬೇಯಿಸ್ಕೊಡ್ತಾರೆ. ತೆರೆದ ಚಿಪ್ಪುಗಳಲ್ಲಿ ಇಷ್ಟಿಷ್ಟೇ ಜಲಚರ. ಚಿಟಿಗೆಯಷ್ಟು ಉಪ್ಪು, ಪೆಪ್ಪರ್ ಚಿಮುಕಿಸಿಕೊಂಡು ಮೇಲೆ ನಿಂಬೆಯ ತುಂತುರು ಚಿಮುಕಿಸಿ ಸುಮ್ಮನೆ ಬಾಯಿಗಿಟ್ಕೊಂಡ್ರೆ ಅದು ದಿವ್ಯ ಆನಂದ. ಬಸುರಿಯ ಮುಖದಲ್ಲಿ ಸಂತಸದ ಝಲುಕು. ಲ್ಯಾವಿಯೊಂದಿಗೆ ಏಳು ದಿನ ಹೇಗೆ ಕಳೆದವೋ, ಎಷ್ಟು ಸ್ನಾನ, ಎಷ್ಟು ಬೀಚ್ ಟವಲ್. ಏಳನೆಯ ಸಂಜೆ ಅವಳನ್ನ ವೆರೋನಾಕ್ಕೆ ಕರೆದುಕೊಂಡು ಹೋಗಿ ಒಂದು ವಜ್ರದ ಪೆಂಡೆಂಟ್ ಕೊಡಿಸ್ದೆ. ಅವಳು ನನಗೆ ಮೊಸಳೆಯ ಚರ್ಮದಿಂದ ಮಾಡಿದ ಸಿಗರೆಟ್ ಕೇಸೊಂದನ್ನ ಕೊಡಿಸಿದ್ದಳು. ಅಲ್ಲಿಂದ ಹೊರಡೋ ಮುನ್ನ ಸುಮ್ಮನೆ ಕುತೂಹಲಕ್ಕಾಗಿ ಇಂಗ್ಲಿಷ್ ದಿನಪತ್ರಿಕೆಯೊಂದನ್ನ ಖರೀದಿ ಮಾಡಿದವನು ಅದನ್ನ ಬಿಚ್ಚಿ ಓದಿದ್ದು ಸಿರ್ಮಿಯೋನೆಯ ಹೋಟೆಲಿನ ಕೋಣೆಯಲ್ಲೇ. ಅದರ ಆ ಪತ್ರಿಕೆಯ ಎರಡನೆಯ ಪುಟದಲ್ಲಿ ಮೂರು ಕಾಲಂ ಹೆಡ್ಡಿಂಗ್ನ ಅಡಿಯಲ್ಲಿ ಸುದ್ದಿ ಪ್ರಕಟವಾಗಿತ್ತು. ಆ ಸುದ್ದಿ ಏನು ಕೇಳೋಣ.